Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಶನಿವಾರದ ದಿನ ಪಂಚಮಿ ತಿಥಿ ಬಂದಿದೆ, ಪ್ಲಸ್ ನಮಗೆ ಪುಷ್ಯಮಿ ನಕ್ಷತ್ರ ಇದೆ ಸ್ನೇಹಿತರೆ. ಪುಷ್ಯಮಿ ನಕ್ಷತ್ರದ ಬಗ್ಗೆ ನಮ್ಮ ಚಾನಲಲ್ಲಿ ತುಂಬಾ ಅದರ ಬಗ್ಗೆ ವಿಡಿಯೋಸನ್ನು ನಾನು ಹಾಕಿದ್ದೀನಿ. ಹಾಗೆ ಅದರಲ್ಲಿ ಉತ್ತಮವಾದ ಒಂದು ಸಂದೇಶಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಪುಷ್ಯಮಿ ನಕ್ಷತ್ರ ಅನ್ನೋದು ಅತ್ಯದ್ಭುತವಾದಂಥ ಒಂದು ನಕ್ಷತ್ರ ಅನ್ನೋದು ಕೂಡಿ ಬಂದಿರುತ್ತೆ. ಆ ದಿನ ನಮಗೆ ಚಿನ್ನ ಬೆಳ್ಳಿ ಏನೇ ತಗೊಳ್ಬೇಕು ಅಂದರೂ, ಹೊಸದಾಗಿ ಕೆಲಸಗಳನ್ನು ಮಾಡ್ಕೊಳ್ಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನಮಗೆ ಗುರುವಾರ ಹಾಗೂ ರವಿವಾರ ಸಾಕಷ್ಟು ಆ ಒಂದು ದಿನಗಳಲ್ಲಿ ಬರುವಂಥದ್ದು. ಆದರೆ ನಮಗೆ ಈಗ ಶನಿವಾರ ಬಂದಿದೆ. ಈ ಪುಷ್ಯಮಿ ನಕ್ಷತ್ರ ಅನ್ನೋದು ಅತ್ಯದ್ಭುತವಾಗಿರುತ್ತೆ. ಈ ದಿನಗಳಲ್ಲಿ ಕೆಲವೊಂದು ವಸ್ತುಗಳನ್ನು ಮನೆಗೆ ತಗೊಂಡು ಬರೋದ್ರಿಂದ ತುಂಬ ಜನಕ್ಕೆ ಹೆಣ್ಮಕ್ಳಿಗೆ ಗೋಲ್ಡನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಮನೆಗೆ ಏನಾದರೂ ನಾವು ಯಾರಿಗಾದರೂ ಪ್ರೆಸೆಂಟ್ ಕೊಡಬೇಕು, ಆ ಥರ ಇದ್ದರೂ ನಾವು ಮಾಡಿಸ್ಕೊಳ್ಬೇಕು ಹೊಸದಾಗಿ ಅಂತ ಹೇಳ್ತೀವಿ. ಚಿನ್ನ ಯಾವಾಗಂದರೆ ಆವಾಗ ತಗೊಳ್ಳೋದಕ್ಕಾಗೋದಿಲ್ಲ, ತುಂಬ ಅಪರೂಪವಾಗಿ ನಾವು ನೋಡ್ಕೊಳ್ಬೇಕಾಗುತ್ತೆ. ಆ ರೇಟ್ ಆ ಥರ ಇರೋದ್ರಿಂದ, ಆ ಬೆಲೆ ತುಂಬಾ ಇರೋದ್ರಿಂದ ಆ ಮಿಡ್ಲ್ ಕ್ಲಾಸಲ್ಲಿರುವಂಥವ್ರಿಗೆಲ್ರಿಗೂ ಕೂಡ ಒಂದು ಅದು ಕನಸಿನ ಮಾತಾಗಿರುತ್ತೆ. ಚಿಕ್ಕ ಪುಟ್ಟದಾಗಿ ದುಡ್ಡನ್ನು ಒಂದು ಕಡೆ ಸೇರಿಸಿಟ್ಕೊಂಡು ತಗೊಳ್ಬೇಕಾಗುತ್ತೆ. ಅದಕ್ಕೆ ಗೋಲ್ಡನ್ನು ನೀವು ಪುಷ್ಯಮಿ ನಕ್ಷತ್ರ ಯಾವ ದಿನ ಬಂದಿರುತ್ತೆ ನೋಡಿ, ಆ ದಿನಗಳಲ್ಲಿ ಆರಾಮಾಗಿ ತಗೊಳ್ಬಹುದು. ಆ ಥರ ತಗೊಂಡಾಗ ನಮಗೆ ಜಾಸ್ತಿ ಇನ್ನು ಗೋಲ್ಡನ್ನು ನಾವು ತಗೊಳ್ತಾ ಇರ್ತೀವಿ, ಆ ಥರ ಅವಕಾಶ ಬರುತ್ತೆ. ಮತ್ತು ಅದನ್ನು ನಾವು ಯಾವುದೇ ಕಾರಣಕ್ಕೂ ಅಷ್ಟೇ ತೊಂದರೆ ಬಂದಾಗ ಗಿರ್ವಿ ಇಡೋದಕ್ಕೆ ಹೋಗೋದಿಲ್ಲ, ಬ್ಯಾಂಕಲ್ಲಿ ಇಡೋದಕ್ಕೆ ಹೋಗೋದಿಲ್ಲ. ಅಂದರೆ ನಮ್ಮ ಕಷ್ಟಗಳಿಗೆ ನಾವು ಅದನ್ನು ಅಡ ಇಡೋದಕ್ಕೆ ಹೋಗೋದಿಲ್ಲ. ಆ ಥರ ಸಂದರ್ಭ ಅನ್ನೋದು ಬರೋದಿಲ್ಲ. ಒಳ್ಳೆ ದಿನಗಳನ್ನು ಅದಕ್ಕೆ ಆಯ್ಕೆ ಮಾಡ್ಕೊಳ್ಬೇಕು. ಸುಮಾರು ಜನ ತಗೊಂಡಿರ್ತಾರೆ ಪಾಪ ತುಂಬ ಇಷ್ಟಪಟ್ಟು, ಆದರೆ ಅದನ್ನು ಒಂದು ಸಾರಿ ಕೂಡ ಅವ್ರ ಮೈ ಮೇಲೆ ಹಾಕ್ಕೊಂಡಿರೋದಿಲ್ಲ, ಹಾಗೆ ಗಿರ್ವಿಗೆ ಹೋಗ್ಬಿಟ್ಟಿರುತ್ತೆ, ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂತಹವರು ಪುಷ್ಯಮಿ ದಿನ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗೋಲ್ಡೇ ತಗೊಳ್ಬೇಕಾ, ನಮಗೆ ಆ ಥರ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಮನೆಗೆ ನಾವು ಅಡುಗೆಗೆ ಹೇಗಿದ್ರೂ ಬಳಸ್ತೀವಲ್ವ ಧನಿಯವನ್ನು ತಗೊಂಡು ಬನ್ನಿ. ಧನಿಯಾ ಅನ್ನೋದು ಲಕ್ಷ್ಮೀ ದೇವಿಯ ಪ್ರತಿರೂಪ, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಅದನ್ನು ತಗೊಂಡು ಬಂದರೆ ನಾವು ಚಿನ್ನವನ್ನು ತಗೊಂಡು ಬಂದಷ್ಟೇ ಪ್ರಾಮುಖ್ಯತೆ ಅದಕ್ಕೂ ಕೂಡ ಕೊಡ್ತೀವಿ. ಅದಕ್ಕೆ ನೀವು ಇದನ್ನು ತಗೊಂಡು ಬಂದು ನಿಮ್ಮ ಮನೆಗೆ ಉಪಯೋಗ ಪಡಿಸ್ಕೊಳ್ಬಹುದು ಪುಷ್ಯಮಿ ನಕ್ಷತ್ರದ ದಿನ. ಮತ್ತು ಈ ದಿನ ನಮಗೆ ಪಂಚಮಿ ತಿಥಿ ಬಂದಿದೆ, ತುಂಬ ಚೆನ್ನಾಗಿ ಇರುತ್ತೆ. ನಾವು ಯಾವಾಗಲೂ ಅಷ್ಟೇ ಭೂಮಿಗಳು ತಗೊಳ್ಬೇಕು, ಸಾಲ ಜಾಸ್ತಿ ಇದೆ, ಸಾಲವನ್ನು ತೀರಿಸ್ಬೇಕು, ಮನೆ ಕಟ್ಟಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಎಲ್ಲರ ಸಮಾನವಾಗಿ ನಾವು ಚೆನ್ನಾಗಿರಬೇಕು. ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಕರು ತುಂಬ ಸ್ಥಿತಿವಂತರು, ನಮ್ಮನ್ನು ನೋಡುವ ದೃಷ್ಟಿಯೇ ಬೇರೆ ರೀತಿ ಇರುತ್ತೆ. ನಾವು ಸ್ವಲ್ಪ ಬಡವರಾಗಿರೋದ್ರಿಂದ ಈ ಥರ ಎಲ್ಲ ನಮ್ಮನ್ನು ಟ್ರೀಟ್ ಮಾಡ್ತಾರೆ ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಅಂತಹವರು ಏನು ಮಾಡಬೇಕು ಅಂದರೆ, ನೀವು ಯಾವಾಗಲೂ ನಾನು ತುಂಬ ತಿಳಿಸಿದ್ದೀನಿ ಸ್ನೇಹಿತರೆ, ದಾಸವಾಳದ ಗಿಡ ಅನ್ನೋದು ದೇವತಾ ವೃಕ್ಷಗಳಲ್ಲಿ ಇದು ಮಹಾಲಕ್ಷ್ಮಿ ಹಾಗೂ ಭೂದೇವಿ ನೆಲೆಸಿರುವಂಥ ಒಂದು ಗಿಡ. ಈ ಗಿಡವನ್ನು ಯಾರ ಮನೆ ಹತ್ರ ನೆಟ್ಟಿರ್ತಾರೋ ಅವರ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದಿರುತ್ತೆ, ದೇವತೆಗಳು ನೆಲೆಸಿರ್ತಾರೆ. ಕೆಟ್ಟ ಶಕ್ತಿಗಳ ಪ್ರಭಾವ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಹಾಗೂ ಅವರಿಗೆ ಯಾವುದೇ ಒಂದು ಕೆಟ್ಟ ಪ್ರಭಾವ ಆಗಿರಬಹುದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು, ಅದರ ಪ್ರಭಾವ ಅನ್ನೋದು ಅವ್ರ ಹತ್ರ ಸುಳಿಯೋದಕ್ಕೂ ಕೂಡ ಭಯ ಪಡುತ್ತೆ. ಇದನ್ನು ನೀವು ಯಾವ ಥರ ತಗೊಳ್ಬೇಕು, ನಿಮ್ಮ ಮನೆಯ ಹತ್ತಿರ ಇದ್ದರೂ ಪರವಾಗಿಲ್ಲ, ಅಥವಾ ನೀವು ಬೇರೆ ಕಡೆ ಇದ್ದರೂ ಕೂಡ ಇದನ್ನು ತಗೊಂಡು ಬಂದರೆ ಒಂದು ಎಲೆಯನ್ನು ಮಾತ್ರ ತಗೊಂಡು ಬರಬೇಕು. ಚೆನ್ನಾಗಿರುವಂಥದ್ದನ್ನು, ಸುಮಾರಾಗಿರುವಂಥ ಒಂದು ಎಲೆಯನ್ನು ತಗೊಂಡು ಬಂದು ಅದನ್ನು ತೊಳೆದು ನೀವು ನೀಟಾಗಿ ಈ ಪರಿಹಾರಕ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದಂಥ ಅದ್ಭುತವಾದ ಒಂದು ದಿನ. ಹಾಗೆ ನಾನು ಹೇಳಿದೆ ಮೊದಲೇ, ವಾರಾಹಿ ದೇವಿಯನ್ನು ಸುಮ್ಮನೆ ನಾವು ಅಮ್ಮ ಅಂತ ಕರೆದ್ರೆ ಸಾಕು, ನಿಂತ ಜಾಗದಲ್ಲೇ ನಮ್ಗೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ನಮ್ಮ ಏನೇ ಒಂದು ನಮಗೆ ತುಂಬ ಸಂಕಷ್ಟ ಇದೆ ಅಂತ ಹೇಳ್ತೀವಿ ನೋಡಿ, ಅಂತಹವರು 3 ಅಥವಾ 5 ಪಂಚಮಿಗಳು ಪೂಜೆಯನ್ನು ಮಾಡ್ತೀನಿ ತಾಯಿ ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ ಕೇಳಿ, ಆಗ ಗೊತ್ತಾಗುತ್ತೆ ನಿಮಗೇನೆ. ಒಂದಷ್ಟು ವಾರಗಳು ಮಾಡಿದಾಗ ನಿಮ್ಮ ಕೋರಿಕೆ ಯಾವ ರೀತಿ ನೆರವೇರಿದೆ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಏಕೆಂದರೆ ಸುಮಾರು ಜನಕ್ಕೆ ವಾರಾಹಿ ದೇವಿಗೆ ಪಂಚಮಿ ತಿಥಿಯ ಬಗ್ಗೆ ತುಂಬ ಅಪರೂಪವಾಗಿ ಇರುತ್ತೆ ಆ ದಿನ ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಇದರ ಬಗ್ಗೆ ನಾನು ಎಷ್ಟೋ ತಿಳಿಸ್ಕೊಟ್ಟಿದ್ದೆ. ಇದನ್ನು ಫಾಲೋ ಮಾಡಿದಂಥ ವ್ಯೂವರ್ಸ್ ಎಷ್ಟೋ ಜನಕ್ಕೆ ತುಂಬಾ ಒಳ್ಳೆಯದಾಗಿದೆ. ಇದನ್ನು ನೀವು ಕೂಡ ಮಾಡಬಹುದು. ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ, ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೂ ಕೂಡ ಆ ತಾಯಿಯ ಫೋಟೋ ವಿಗ್ರಹ ಇಲ್ಲದೇ ಇದ್ದರೂ ಕೂಡ ನಾವು ಆ ತಾಯಿಯನ್ನು ಹಾಗೇ ನೆನೆಸ್ಕೊಳ್ಬಹುದು ಸ್ನೇಹಿತರೆ. ಒಂದು ಪುಟ್ಟದಾಗಿ ದೀಪ ಹಚ್ಚಿಬಿಟ್ಟು, ಪಂಚಮಿ ತಿಥಿ ಆಗಿರೋದ್ರಿಂದ 5 ಬತ್ತಿಗಳನ್ನು ಹಾಕಿ ಪಂಚ ದೀಪಾರಾಧನೆ ಮಾಡಿ ವಿಶೇಷವಾಗಿರುತ್ತೆ. ಇನ್ನು ನಮ್ಮ ಕಷ್ಟಗಳನ್ನು, ಮನುಷ್ಯನಿಗೆ ಬರುವಂಥ ಎಷ್ಟೋ ಕಠಿಣ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ತುಂಬ ಪರಿಶುದ್ಧವಾದಂಥ ಒಂದು ಪದಾರ್ಥ ಅನ್ನೋದಿದೆ. ದೇವರಿಗೆ ನಿವೇದನೆ ಮಾಡುವಂಥ ಒಂದು ಪದಾರ್ಥ ಅಂದರೆ ಅದು ಬೆಲ್ಲ. ಇದು ಡೈರೆಕ್ಟಾಗಿ ನಾವು ನಿವೇದನೆ ಮಾಡುವಂಥದ್ದು ಪರಿಶುದ್ಧವಾಗಿರುತ್ತೆ. ಇದನ್ನು ಒಂದು ತುಂಡು ಬೆಲ್ಲ ತಗೊಂಡ್ರೆ ಸಾಕಾಗುತ್ತೆ. ಬೆಲ್ಲ ಅನ್ನೋದು ಯಾವಾಗಲೂ ಅಷ್ಟೇ ಹಣಕಾಸಿನ ಸಮಸ್ಯೆಗಳು, ಸಾಲ ತುಂಬ ಇದೆ ಅನ್ನುವಂಥವರು, ಮನೆ ಮಠ ಕಟ್ಕೊಳ್ಬೇಕು ಅಂತ ಇರುವಂಥವರು ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಏಲಕ್ಕಿಗಳು ಕೂಡ ಬೇಕಾಗುತ್ತೆ. 5 ಏಲಕ್ಕಿಗಳನ್ನು ತಗೊಳ್ಳಿ. ಒಡೆದೋಗಿರುವಂಥದ್ದು, ಸೀಡ್ಸು ಆಚೆ ಬಂದಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಪರಿಹಾರಕ್ಕೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಇನ್ನು ಬೆಲ್ಲ ನೀವು ಯಾವುದಾದ್ರೂ ತಗೊಳ್ಬಹುದು ಸ್ನೇಹಿತರೆ. ಉಂಡೆ ಬೆಲ್ಲ ಬರುತ್ತೆ, ಹಾಗೂ ನಮಗೆ ಈ ಒಂದು ಬಾಕ್ಸ್ ಟೈಪಲ್ಲಿ ಬರುತ್ತೆ. ಇದನ್ನು ನೀವು ಆರಾಮಾಗಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಆ ಬೆಲ್ಲವನ್ನು ತಗೊಂಡು ಈ ಥರ ಎಲೆಯ ಮೇಲೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ಇದನ್ನು ದೇವ್ರ ಮನೆಯಲ್ಲಿಟ್ಟು ವಾರಾಹಿ ದೇವಿಯನ್ನು ಕೇಳ್ಕೊಳ್ಳಿ, ತಾಯಿ ನಮಗೆ ಈ ಥರ ಭೂಮಿ ತಗೊಳ್ಬೇಕು ಅಂದ್ಕೊಂಡಿದ್ದೀವಿ, ಭೂಮಿ ತಗೊಳ್ಬೇಕು ಅಂದರೆ ನಮಗೆ ಎಲ್ಲ ರೀತಿಯಲ್ಲೂ ನಮ್ಮ ಬಜೆಟ್ಗೆ ಸೂಟ್ ಆಗುವಂಥದ್ದು, ಅದು ಯಾವುದೇ ತೊಂದರೆ ತಾಪತ್ರೆ ಇಲ್ಲದೆ ಇರುವಂಥದ್ದು, ತುಂಬ ಚೆನ್ನಾಗಿರುವಂಥ ಭೂಮಿ ತಗೊಳ್ಬೇಕು ಅಂತ ಆಸೆ ಪಡುವಂಥವರು, ಹಾಗೆ ತಗೊಂಡಿರುವಂಥದ್ದನ್ನು ಕಾಪಾಡ್ಕೊಳ್ಬೇಕು ಅಂತ ಅದು ಒಂದು ಪರೀಕ್ಷೆನೇ ನಮಗೆ. ಹಾಗೆ ನಮ್ಮ ಅಣ್ಣ ತಮ್ಮಂದರೆ, ಅಕ್ಕ ತಂಗಿರು ಯಾರೇ ಆಗಿರಬಹುದು, ಭೂಮಿ ವಿಚಾರಗಳಿಗೆ ಜಗಳ ಮಾಡ್ತಾ ಇರ್ತಾರೆ, ನಂದು ನಿಂದು ಅಂತ ಅಂದ್ಬಿಟ್ಟು ಹೊಡೆದಾಡ್ತಾ ಇರ್ತಾರೆ. ಅಂಥವರು ಕೂಡ ನ್ಯಾಯವಾಗಿ ನಿಮಗೆ ಬರೋದಿದ್ದರೆ ಅದನ್ನು ಕೂಡ ನೀವು ಕೇಳ್ಕೊಳ್ಬಹುದು. ಯಾಕಂದರೆ ಭೂಮಿಗೆ ಸಂಬಂಧಪಟ್ಟಂತೆ ಆ ತಾಯಿ ವಿಶೇಷವಾದಂಥ ಒಂದು ವರವನ್ನು ಕೊಡುವಂಥ ಶಕ್ತಿದಾಯಕವಾದ ತಾಯಿ. ಈ ಥರ ಎಲೆಯಲ್ಲಿ ಇಟ್ಟು ನೀವು ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡಿಕೊಂಡು. ಇದನ್ನು ನೀವು ಒಂದು ರಾತ್ರಿ ಪೂರ್ತಿ ಬಿಡಬೇಕಾಗುತ್ತೆ. ಮಾರನೇ ದಿನ ಇದನ್ನು ತಗೊಂಡೋಗಿ ಯಾವುದಾದ್ರೂ ಗಿಡಗಳ ಬಳಿ ಇಡಬಹುದು. ನೀವು ದಾಸವಾಳದ ಗಿಡ ಎಲೆ ತಗೊಂಡಿದ್ದೀರಾ, ಮರೆತು ಕೂಡ ಮತ್ತೆ ದಾಸವಾಳದ ಗಿಡದ ಹತ್ರ ಹೋಗಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ದಾಸವಾಳದ ಗಿಡದಿಂದ ನಾವು ತಗೊಂಡಿರುವಂಥದ್ದು ಹಾಗೆ ಪರಿಹಾರ ಮಾಡ್ತಾ ಇರುವಂಥದ್ದು, ಮತ್ತೆ ನಾವು ಅಲ್ಲೇ ತಗೊಂಡೋಗ್ಬಿಟ್ರೆ ನಮಗೆ ವ್ಯರ್ಥ ಆಗಿಬಿಡುತ್ತೆ. ಆ ಗಿಡವನ್ನು ಹೊರತುಪಡಿಸಿ ನೀವು ಬೇರೆ ಗಿಡಗಳ ಹತ್ರ, ಮರಗಳ ಹತ್ರ ಇಡಬಹುದು. ಇಲ್ಲಾಂದರೆ ಹರಿಯುವ ನೀರಿಗೆ ಆರಾಮಾಗಿ ಬಿಡಬಹುದು. ಈ ಥರ ಬಿಟ್ಟಾಗ, ಈ ಥರ ವಿಸರ್ಜನೆ ಮಾಡಿದಾಗ ನಾವು ಮಾಡಿದಂಥ ಕೆಲಸ ಪೂರ್ತಿಯಾಗಿ ನಮಗೆ 100ರಷ್ಟು ಫಲ ಅಂತ ಆ ತಾಯಿ ಕೊಡ್ತಾಳೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದನ್ನು ನೋಡಿ, ಶನಿವಾರ ನಮಗೆ ಕೂಡಿ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.